ನಮ್ಮ ತಿಪ್ಪಾರಳ್ಳಿ ಬಲು ದೂರ,
ಆ ಗೀತೆಯನ್ನು ನ್ಯಾಥನ್ ಲೇ ಅವರು ಆ ಕಾಲಕ್ಕೆ ಕಂಪೋಸ್ ಮಾಡಿರ್ತಾರೆ.
ನಮ್ಮ ತಿಪ್ಪಾರಳ್ಳಿ ಬಲು ದೂರ, ಆದ್ರೆ ಅಲ್ಲೌಳ್ ನಂ ಬಸ್ವಿ. ಬೋರೇಗೌಡ ನೆಂಬಗೌಡ ಬಂದ
ಒಬ್ಬರು ಅಧಿಕಾರಿ ಕೈಲಾಸಂ ಅವರನ್ನ, ನಿಮ್ಮೂರಲ್ಲಿ ನಿಮ್ಮ ಭಾಷೆಯಲ್ಲಿ ಈ ಥರದ ಹಾಡುಗಳಿದೆಯಾ ಅಂತಂದಾಗ ಆ ಚಾಲೆಂಜಿಗೆ ಸೃಷ್ಟಿಯಾಗಿದ ಎರಡು ಗೀತೆಗಳಲ್ಲಿ ಒಂದು ಇದು, ಇನ್ನೊಂದು ಕೋಳಿಕೆರೆ.
ಬೋರ ದೊಡ್ಡ ಬೆಟ್ಟನ್ಕೊಂಡ ಬೋನುಡು ನುಗ್ಗಿ ಹುಲಿ ಸೌರ್ದ ಬುಸ್ ಬುಸ್ ಅಂತಿದ್ದ, ಬೋರ ಬುಸ್ ಬುಸ್ ಅಂತಿದ್ದ.
ಡಾಕ್ಟರ್ ಸಿ ಅಶ್ವತ್ಥರಿಂದ ತೀರಾ ಪ್ರಭಾವಿತರಾಗಿ ಈ ಸುಗಮ ಸಂಗೀತ ಪ್ರಪಂಚವನ್ನ ಹೊಕ್ಕವರು ಈ ಸಹೋದರರು. ಅವರ ಹಲವು ಗೀತೆಗಳನ್ನ ನೀವೆಲ್ಲರೂ ಈ ಹಿಂದೆ ಕೇಳಿರೋಕ್ಕಿಂತ ಭಿನ್ನವಾಗಿ ಅವರು ಪ್ರಸ್ತುತಪಡಿಸುವುದೇ ಇಬ್ಬರು ಸಹೋದರರ ಹೆಗ್ಗಳಿಕೆ.
ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಒಳಗೊಳಗೆ ಹರಿಯುವವಳು, ಜೀವ ಹಿಂಡಿ ಹಿಪ್ಪೆ ಮಾಡಿ ಒಳಗೊಳಗೆ ಕೊರೆಯುವವಳು ಸದಾ ಗುಪ್ತಗಾಮಿನಿ ನನ್ನ ಶಾಲ್ಮಲ.
ಒಂದು ಕನ್ನಡ ಭಾವಗೀತೆಗಳನ್ನ ಪ್ರಾಯಶಃ ಇಷ್ಟು ಸಂಪನ್ನವಾಗಿ ಡಾಕ್ಟರ್ ಅಶ್ವಥ್ ಅವರ ಪ್ರಯೋಗಗಳಲ್ಲಿ ಮಾಡಿದ್ರು. ತದನಂತರದ ಸೌಭಾಗ್ಯ ನಮಗೆ ಇವತ್ತು ಅಂತ ಭಾವಿಸ್ತೀನಿ.